ಇತ್ತೀಚೆಗೆ ನಟಿ ಭಾರತಿ vishnuvardhan ಅವರು karungali malai ಧರಿಸುವುದನ್ನು ಸಾಕಷ್ಟು ಜನರು ಗಮನಿಸಿದ್ದಾರೆ. ಮೊನ್ನೆ ಜಯಮಾಲಾ ಮಗಳ ಮದುವೆ ಬಂದಿದ್ದರು ಭಾರತಿ vishnuvardhan. ಇತ್ತೀಚೆಗೆ ಅವರು ಸಿನಿಮಾರಂಗದ, ಸಿನಿರಂಗದ ಆಪ್ತರ ಮದುವೆ, ಫಂಕ್ಷನ್ ಹೀಗೆ ಸಾಕಷ್ಟು ಕಡೆ ಹಾಜರಿ ಹಾಕುತ್ತಾರೆ. ಆಗ ಬಹಳಷ್ಟು ಜನರು ಅವರ ಕೊರಳಲ್ಲಿ ಈ karungali malai ಇರೋದನ್ನು ನೋಡಿದ್ದಾರೆ. ಹಾಗಿದ್ದರೆ ಈ karungali malai ಹಾಕೋ ರಹಸ್ಯವೇನು? ತಿಳಿದುಕೊಳ್ಳಿ. karungali malai ಎನ್ನುವುದು ಆಧ್ಯಾತ್ಮ ಹಾಗೂ ವ್ಯಾವಹಾರಿಕ ಹೀಗೆ ಎರಡು ಕಡೆಯಲ್ಲಿ ಬಳಕೆಯಾಗುತ್ತದೆ. ಕರುಂಗಾಲಿ ಸಿಲ್ವರ್ ಕ್ಯಾಪ್ ಮಾಲೆಯನ್ನು ಧರಿಸುವುದರಿಂದ ನಮ್ಮ ಎಲ್ಲ ದೋಷಗಳು ಕ್ರಮೇಣ ಕಡಿಮೆಯಾಗುತ್ತವೆ ಎಂದು ನಂಬಲಾಗಿದೆ. ಇದು ನಮ್ಮ ಎಲ್ಲ ನಕಾರಾತ್ಮಕ ಆಲೋಚನೆಗಳನ್ನು ತೊಡೆದುಹಾಕಲು ಮತ್ತು ಸಕಾರಾತ್ಮಕ ಆಲೋಚನೆಗಳಿಂದ ತುಂಬುವ ಸಾಮರ್ಥ್ಯವನ್ನು ಹೊಂದಿದೆ. karungali malai ಎಲ್ಲ ಅನಿಷ್ಟಗಳನ್ನು ದೂರ ಮಾಡಿ ಸಕಲ ಸಂಪತ್ತನ್ನು ತರುತ್ತದೆ ವೈಜ್ಞಾನಿಕವಾಗಿಯೇ ಹೇಳಲಾಗುತ್ತದೆ. ಇನ್ನು ಇದು ನಮ್ಮ ಎಲ್ಲ ನಕಾರಾತ್ಮಕ ಆಲೋಚನೆಗಳನ್ನು ತೊಡೆದುಹಾಕಲು ಮತ್ತು ನಮ್ಮಲ್ಲಿ ಸಕಾರಾತ್ಮಕ ಆಲೋಚನೆಗಳನ್ನು ತುಂಬುವ ಸಾಮರ್ಥ್ಯವನ್ನು ಹೊಂದಿದೆ. karungali malai ಎಲ್ಲ ಅನಿಷ್ಟಗಳನ್ನು ದೂರ ಮಾಡಿ ಸಕಲ ಸಂಪತ್ತನ್ನು ತರುತ್ತದೆ. ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಇದು ಮಂಗಳ ಗ್ರಹಕ್ಕೆ ಸಂಬಂಧಿಸಿದೆ ಮತ್ತು ಮಂಗಳ ಗ್ರಹದ ಮೇಲೆ ದುಷ್ಪರಿಣಾಮಗಳನ್ನು ಹೊಂದಿರುವವರು ಮಂಗಳ ಗ್ರಹದ ದುಷ್ಪರಿಣಾಮಗಳನ್ನು ಕಡಿಮೆ ಮಾಡಲು ಕರುಂಗಾಲಿ ಮರದ ಬಳೆ ಮಾಲೆಯನ್ನು ಧರಿಸಬಹುದು. ಜೊತೆಗೆ ಕರುಂಗಾಲಿ ಮಾಲೆ ಧರಿಸುವುದು ಅದನ್ನು ಬಳಸುವ ವ್ಯಕ್ತಿಗೆ ದೈಹಿಕ ಶಕ್ತಿಯನ್ನು ನೀಡುತ್ತದೆ. ಕುಂಡಲಿಯಲ್ಲಿ ಮಂಗಳ ಗ್ರಹದ ದುಷ್ಪರಿಣಾಮ ಇರುವವರು ಕರುಂಗಾಲಿ ಮಾಲೆ ಧರಿಸಿ ಲಾಭ ಪಡೆಯಬಹುದು. ಕರುಂಗಾಲಿಯ ಶಕ್ತಿಯು ಜಾತಕದಲ್ಲಿ ಮಂಗಳ ಗ್ರಹದ ದುಷ್ಪರಿಣಾಮಗಳನ್ನು ಕಡಿಮೆ ಮಾಡಿ ಭಾವನಾತ್ಮಕ ಮತ್ತು ಮಾನಸಿಕ ಯೋಗಕ್ಷೇಮದ ಗುರಿ ಹೊಂದಲು ಸಹಾಯ ಮಾಡುತ್ತದೆ ಎನ್ನಲಾಗಿದೆ. ಒತ್ತಡ ನಿವಾರಕ ಗುಣಲಕ್ಷಣಗಳಿಗೆ ಹೆಸರುವಾಸಿಯಾದ ಕರುಂಗಾಲಿ ಮಾಲಾ ಶಾಂತಿ, ಸ್ಥಿರತೆ ಮತ್ತು ಭಾವನಾತ್ಮಕ ಬಲಕ್ಕೆ ಹೆಸರುವಾಸಿ. karungali ಮಾಲಾ ಗುಲ್ಮವನ್ನು ಬಲಪಡಿಸಲು ಸಹಾಯ ಮಾಡುತ್ತದೆ. ಇದು ದೇಹದಿಂದ ತೇವವನ್ನು ತೆಗೆದುಹಾಕಲು ಮತ್ತು ಉರಿಯೂತವನ್ನು ಕಡಿಮೆ ಮಾಡಲು ಅವಶ್ಯಕವಾಗಿದೆ. karungali ಮಾಲೆಯು ಸುಬ್ರಹ್ಮಣ್ಯ ದೇವರಿಗೆ ಸಂಬಂಧಿಸಿದ ದೈವಿಕ ಹಾರ ಎನ್ನಲಾಗಿದೆ. ಈ ಪವಿತ್ರ ಮಾಲಾ ನಕಾರಾತ್ಮಕ ಶಕ್ತಿಗಳ ವಿರುದ್ಧ ಪ್ರಬಲ ರಕ್ಷಣಾತ್ಮಕ ಸಾಧನವಾಗಿದೆ ಎಂದು ನಂಬಲಾಗಿದೆ. karungali malai ವಿದ್ಯುತ್ ವಿಕಿರಣ ಮತ್ತು ಸ್ವರ್ಗೀಯ ಮಿಂಚನ್ನು ಆಕರ್ಷಿಸಲು ಹೆಸರುವಾಸಿಯಾಗಿದೆ. ಇದು ವಿವಿಧ ಕಾಯಿಲೆಗಳಿಗೆ ಚಿಕಿತ್ಸೆ ನೀಡಲು ಪರಿಣಾಮಕಾರಿ ಔಷಧವಾಗಿದೆ. ಬೆಳ್ಳಿಯ ಲೋಹದ ಮೇಲೆ ಕಟ್ಟಲಾದ ಕರುಂಗಾಲಿ ಮಣಿಗಳ ಹಾರವು ಅದರ ಪರಿಣಾಮಗಳನ್ನು ಹೆಚ್ಚು ವರ್ಧಿಸುತ್ತದೆ ಮತ್ತು ಧರಿಸಿದವರಿಗೆ ಬಹಳಷ್ಟು ಸುರಕ್ಷತೆಯನ್ನು ಕೊಡುತ್ತದೆ ಎಂದೇ ಹೇಳಲಾಗುತ್ತದೆ.